BSNL 1 GB ಉಚಿತ ಡೇಟಾ ಆಫರ್. ಪ್ರಭುತ್ವ ರಂಗ ಟೆಲಿಕಾಂ ಸಂಸ್ಥೆ ಭಾರತ ಸಂಚಾರ ನಿಗಮ್ ಲಿಮಿಟೆಡ್ ಸ್ಮಾರ್ಟ್ಫೋನ್ ಯೂಸರ್ಗಳಿಗೆ 1 ಜಿಬಿ ಉಚಿತ ಡೇಟಾ ನೀಡುವುದಾಗಿ ಪ್ರಕಟಿಸಿದೆ. ಆದರೆ 1 ಜಿಬಿ ಉಚಿತ ಡೇಟಾ ಬಿಎಸ್ಎನ್ಎಲ್ ಕನೆಕ್ಷನ್ ಇದ್ದು ಕಂಪನಿ ಡೇಟಾ ಸರ್ವಿಸ್ಗಳನ್ನು ಉಪಯೋಗಿಸುತ್ತಿರುವವರಿಗೆ ಮಾತ್ರ ನೀಡುವುದಾಗಿ ತಿಳಿಸಿದೆ. ಡಿಜಿಟಲ್ ಇಂಡಿಯಾ ಡ್ರೈವ್ನ ಅಂಗವಾಗಿ ಸ್ಮಾರ್ಟ್ಫೋನ್ ಯೂಸರ್ಗಳಿಗೆ ಸ್ಪೆಷಲ್ ಆಫರ್ ಜೊತೆಗೆ ಉಚಿತವಾಗಿ ನೀಡುವುದನ್ನು ನಿರ್ಣಯಿಸಿದೆ ಎಂದು ಬಿಎಸ್ಎನ್ಎಲ್ ಒಂದು ಪ್ರಕಟಣೆಯಲ್ಲಿ ತಿಳಿಸಿದೆ. ಇದರಿಂದ ತಮ್ಮ ಪ್ರೀಪೇಡ್ ಮೊಬೈಲ್ ಸರ್ವಿಸ್ಗಳಲ್ಲಿ ಇಂಟರ್ನೆಟ್ ಯೂಸರ್ಗಳನ್ನ ಹೆಚ್ಚಿಸುವುದೇ ಇದರ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದೆ. ಪ್ಯಾನ್ ಇಂಡಿಯಾ ಬೇಸಿಸ್ನಲ್ಲಿ ಈ ಆಫರ್ ಅನ್ನ ನೀಡುವುದಾಗಿ ತಿಳಿಸ್ತಾ ಇದೆ ಬಿಎಸ್ಎನ್ಎಲ್. ಪ್ಯಾನ್ ಇಂಡಿಯಾ ಬೇಸಿಸ್ನಲ್ಲಿ ಬಿಎಸ್ಎನ್ಎಲ್ ಜಿಎಸ್ಎಂ ಡೇಟಾ ಸರ್ವಿಸಸ್ ಉಪಯೋಗಿಸಿಕೊಂಡು ಬಿಎಸ್ಎನ್ಎಲ್ ಸ್ಮಾರ್ಟ್ ಫೋನ್ ಯೂಸರ್ಗಳು 1 ಜಿಬಿ ಡೇಟಾವನ್ನ ನೀಡುವುದಾಗಿ ಬಿಎಸ್ಎನ್ಎಲ್ ನೆಟ್ವರ್ಕ್ ಮೇಲೆ ಹೆಚ್ಚು ಜನರು ಇಂಟರ್ನೆಟ್ ಯೂಸ್ ಅನ್ನ ಮಾಡಿಕೊಳ್ಳುವುದೇ ಇದರ ಮುಖ್ಯ ಉದ್ದೇಶ ಹಾಗೂ ಲಕ್ಷ್ಯ ಎಂದು ತಿಳಿಸಿದೆ. ಈ ಆಫರ್ ಅನ್ನ ಅದಕ್ಕಾಗಿ ನಾವು ಪ್ರಕಟಿಸುತ್ತಿದ್ದೇವೆ ಎನ್ನುತ್ತದೆ BSNL.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.